ಶ್ರೀ ಗುರುಭ್ಯೋ ನಮಃ. ಸುಗ್ಗಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಹಬ್ಬದ ದಿನ 12 ರಾಶಿಗಳವರು ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡಿ. ಬೆಲ್ಲ, ಎಳ್ಳು, ಅಕ್ಕಿ, ತುಪ್ಪ, ಸಾಸಿವೆ, ಬೇಳೆಗಳು ಮತ್ತಿತರ ಧಾನ್ಯಗಳನ್ನು ದಾನವನ್ನು ಮಾಡಿ. ಇನ್ನು ಶಕ್ತಿ ಇದ್ದವರು ಯೋಗ್ಯರಾದವರಿಗೆ ವಸ್ತ್ರದಾನ ಮಾಡಬಹುದು. ಈ ಎಲ್ಲ ದಾನಗಳಿಂದ ಜೀವನದಲ್ಲಿ ದುಃಖ, ತೊಂದರೆ, ತಾಪತ್ರಯಗಳು ಬಹುಮಟ್ಟಿಗೆ ನಿವಾರಣೆ ಆಗುತ್ತೆ. ಲಕ್ಷ್ಮೀ ದೇವಿ, ಅನ್ನಪೂರ್ಣ ದೇವಿಯವರ ಆಶೀರ್ವಾದ ಹಾಗೆಯೇ ಸೂರ್ಯ ಮತ್ತು ಶನಿ ಭಗವಾನರ ಅನುಗ್ರಹವನ್ನು ಕೂಡ ಪಡ್ಕೊಳ್ತೀರಿ. ಈಗ ವೃಷಭ ರಾಶಿಯವರಿಗೆ ಸಂಕ್ರಾಂತಿ ಫಲ ಹೇಗಿದೆ ಅಂತ ನೋಡೋಣ. ಸೂರ್ಯ ಭಗವಾನರು ಮೇಷದಿಂದ 2ರಲ್ಲಿ, ಕುಜಗ್ರಹರು 3ರಲ್ಲಿದ್ದರೆ 8ರಲ್ಲಿ ಬುಧಗ್ರಹರು, ಗುರುಗ್ರಹರು ವಕ್ರಿಯಾಗಿ ನಿಮ್ಮದೇ ರಾಶಿಯಲ್ಲಿದ್ದಾರೆ. ಶುಕ್ರ ಮತ್ತು ಶನಿಗ್ರಹರು 10ರಲ್ಲಿ, ರಾಹು ಮಹಾರಾಜರು 11ರಲ್ಲಿ ಹಾಗೂ ಕೇತುಗ್ರಹರು 5ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದರೆ ಚಂದ್ರಗ್ರಹರು 2 ದಿನಕ್ಕೊಮ್ಮೆ ರಾಶಿಯಿಂದ ರಾಶಿಗೆ ಸಂಚರಿಸ್ತಾ ಇರ್ತಾರೆ. ಹೀಗಿರುವಾಗ ವೃಷಭ ರಾಶಿಯವರಿಗೆ ಸಂಕ್ರಾಂತಿ ಫಲ ಹೇಗಿದೆ ಅಂತ ನೋಡೋದಾದರೆ, ನಿಮಗೆ ನಿಮ್ಮ ಪತ್ನಿ ಕಡೆಯಿಂದನೋ, ತಾಯಿ ಕಡೆಯಿಂದನೋ ಅಥವಾ ಅಜ್ಜಿ ಕಡೆಯಿಂದನೋ ಹಣಕಾಸು, ಆಸ್ತಿ ಪಾಸ್ತಿ ಸಿಗೋ ಸಾಧ್ಯತೆಗಳಿವೆ. ಇದು ಸಂತೋಷದ ವಿಚಾರನೇ ಆದರೂ ಕೂಡ ನೀವೇನಾದರೂ ಹಣಕಾಸಿನ ವಹಿವಾಟು ಮಾಡ್ತಾ ಇದ್ದಲ್ಲಿ ಈ ತಿಂಗಳು ಪೂರ್ತಿ ಜಾಗ್ರತೆಯಿಂದ ಇರಬೇಕಾಗತ್ತೆ. ಆನ್ಲೈನು, ಆಫ್ಲೈನು ಯಾವುದೇ ಇರಬಹುದು, ಅಥವಾ ಯಾರಿಗಾದರೂ ಶ್ಯೂರಿಟಿ ಹಾಕೋದಿರ್ಬೋದು. ಹೀಗೆ ಯಾವುದೇ ಆರ್ಥಿಕ ವ್ಯವಹಾರದಲ್ಲಿ ಜಾಗ್ರತೆಯಿಂದ ಇರಿ. ಇನ್ನು ಈ ತಿಂಗಳು ನಿಮಗೆ ಆರೋಗ್ಯದಲ್ಲಿ ಕೂಡ ಸಾಕಷ್ಟು ವ್ಯತ್ಯಾಸಗಳಾಗಬಹುದು. ಯಾವುದೇ ರೀತಿಯ ಆಪತ್ತು ಇತ್ಯಾದಿಗಳನ್ನು ಕೂಡ ಎದುರಿಸಬೇಕಾದಂತಹ ಸಂದರ್ಭಗಳು ಬರುತ್ತೆ. ಇರೋದನ್ನು ಕಳ್ಕೊಳ್ಬೇಕಾದಂತಹ ಸಂದರ್ಭಗಳು ಬರುತ್ತೆ. ಹೀಗಾಗಿ ಜಾಗ್ರತೆಯಿಂದ ಇರಲೇಬೇಕು. ಸಂಕಷ್ಟಗಳ ನಿವಾರಣೆಗೆ ಆದಿತ್ಯ ಹೃದಯವನ್ನು ಕೇಳಿ ಅಥವಾ ಹೇಳಿಕೊಳ್ಳಿ ಮತ್ತು ಎಳ್ಳು ಬೆಲ್ಲವನ್ನು ದಕ್ಷಿಣೆಯೊಂದಿಗೆ ದಾನವಾಗಿ ಕೊಡಿ. ಶುಭವಾಗಲಿ.